ನನ್ನ ಹೆಸರು ಅಬ್ದುಲ್ ಸಮದ್ ಬಾವ್ ಅಂತೇಳಿ. ಕೂರ್ ಕೂರ್ನಡ್ಕ, ಪುತ್ತೂರು ತಾಲೂಕಿನ ಕೂರ್ನಡ್ಕದಲ್ಲಿರೋದು. ನನಗೆ ಚಿಕ್ಕಂದಿನಿಂದಲೇ ನಾಣ್ಯ ಸಂಗ್ರಹ, ಅಂಚೆ ಚೀಟಿ ಸಂಗ್ರಹ ಮತ್ತು ಇತರ ಪರಿಕರಗಳ ಸಂಗ್ರಹಗಳ ಅಭ್ಯಾಸ ಮಾಡಿ ಮೂವತ್ತೈದು ವರ್ಷಗಳ ನಾನು ನಾಣ್ಯ ಸಂಗ್ರಹ ಮಾಡಿದೆ.
ಇದು ಸಂಗ್ರಹಕ್ಕೆ ನೀವು ಅಂದ್ರೆ ಹೇಗೆ ಇದಕ್ಕೆ ಮೆಥಡ್ ಮಾಡ್ತಾ ಇದ್ರಿ? ಅಂದ್ರೆ ಈಗ ಅದನ್ನು ಕಲೆಕ್ಷನ್ ಮಾಡೋದಿರ್ಬೋದು, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ತರುವುದಿರ್ಬೋದು, ಇದೆಲ್ಲ ಹೇಗೆ ಮಾಡ್ತಾ ಇದ್ರಿ ನೀವು?
ಕೆಲವು ವಸ್ತು ನಾನು ಬೇರೆ ಬೇರೆ ನಾಣ್ಯಗಳನ್ನು ನಾನು ಕೊಚ್ಚಿ, ಹೈದರಾಬಾದ್, ಮೈಸೂರು, ಬೆಂಗಳೂರು, ಬೊಂಬೆ, ಡೆಲ್ಲಿಗೆಲ್ಲ ನಾನು ಚಿಕ್ಕಂದಿನಿಂದಲೇ ವರ್ಷ ಎರಡು ವರ್ಷಕ್ಕೊಮ್ಮೆ ಈಗ ಅಲ್ಲಿ ಟೂರ್ ಮಾಡುವ ಒಂದು ನನಗೆ ಒಂದು ಅಭ್ಯಾಸ ಇತ್ತು. ಆಗ ಹೋದಾಗ ಅಲ್ಲೆಲ್ಲ ಕೆಲವು ಪುರಾತನ ವಸ್ತುಗಳ ಪರಿಚಯ, ಅದರೊಟ್ಟಿಗೆ ಅದರಲ್ಲಿ ಅದರ ಹೊಸ್ತಿಲಲ್ಲಿ ಇದು ನಾಣ್ಯ ಸಂಗ್ರಹ, ನಾಣ್ಯ ಮಾರಾಟಗಾರರು ಇರ್ತಾರೆ, ಅವರಿಂದ ಪಡೆದದ್ದುಂಟು. ಅದರಲ್ಲಿ ಅರವತ್ತು ಪರ್ಸೆಂಟ್ ನಾನು ಕೈಗೊಟ್ಟು ಪಕ್ ಪಡ್ಕೊಂಡದ್ದು, ಒಂದು ಮೂವತ್ತು ಪರ್ಸೆಂಟು ನಮಗೆ ಕೊಟ್ಟದ್ದುಂಟು.
ನಾಣ್ಯಗಳಲ್ಲಿ ಎಷ್ಟು ದೇಶದುಂಟು ಸರ್ ಇಲ್ಲಿ ಕಲೆಕ್ಷನ್?
ನಾಣ್ಯಗಳದ್ದು ಎಲ್ಲ ದೇಶಗಳದ್ದುಂಟು, ಒಂದು ಈ ಒಂದು ನೂರು ಚಿಲ್ಲರೆ ದೇಶಗಳುಂಟು. ಇಲ್ಲಿ ವಿಶೇಷವಾಗಿ ನನ್ನದೇ ಕೆಲವು ನಾಣ್ಯಗಳಿದೆ, ಬೆಳ್ಳಿಯ ನಾಣ್ಯಗಳಿದೆ. ಮೊಘಲ್ ಡೈನಸ್ಟಿ, ಹೈದರಾಬಾದ್ ಡೈನಸ್ಟಿ, ಮತ್ತು ಈಸ್ಟ್ ಇಂಡಿಯಾ ಡೈನಸ್ಟಿ, ಮತ್ತು ಮೊಘಲ್ ಡೈನಸ್ಟಿ, ಹಾಗೆ ಬೇರೆ ಬೇರೆ ನಾರ್ತ್ ಇದು ಉತ್ತರದ ಉತ್ತರ ಭಾರತದ ಕೆಲವು ರಾಜರುಗಳದ್ದು, ಮತ್ತು ದಕ್ಷಿಣ ಭಾರತದ ಕೆಲವು ಕೊಚ್ಚಿನ್ ಅಲ್ಲಿ ಅಲ್ಲಿಯ ರಾಜರದೆಲ್ಲ ಕಾಲದ ಕೆಲವು ನಾಣ್ಯಗಳು ನಮ್ಮಲ್ಲಿವೆ. ವಿಶೇಷವಾಗಿ ಶಾತವಾಹನದ ಒಂದು ನಾಣ್ಯವನ್ನು ಸಿಕ್ಕಿದೆ ನನಗೆ ಒಂದು ಇಪ್ಪತ್ತೈದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಗಳಿಗೆ. ಅದರಿಂದ ನಾನು ಯಾ ಜಾಸ್ತಿ ಉತ್ತೇಜನದಾಗಿ ಈ ಥರ ನಾಣ್ಯಗಳನ್ನು ನಾನು ಸಂಗ್ರಹ ಮಾಡಿದ್ದೆ. ವಿಶೇಷ ನಾ ಕರೆನ್ಸಿಗಳಿದೆ ಮತ್ತು ನೂರಿಪ್ಪತ್ತು ನೂರ ಮೂವತ್ತು ದೇಶಗಳ ಕರೆನ್ಸಿ ನೋಟುಗಳು ನನ್ನ ಸಂಗ್ರಹದಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಒಂದು ಕೋಟಿ ಮುಖ ಮೌಲ್ಯದ ನೋಟು ಒಂದಿದೆ. ಅಂದರೆ ಇಲ್ಲಿಯ ಇಲ್ಲಿದ್ದು ಅದು ಯುಗೋಸ್ ಯುಗೋಸ್ಲಾವಿಯಾ ಯುಗೋಸ್ಲಾವಿಯದ್ದು.
ಎಲ್ಲಿದ್ದದ್ದು? ಯುಗೋಸ್ಲಾವಿಯಾ.
ಮತ್ತು ಐದು ಸಾವಿರದ ಐವತ್ತು ಸಾವಿರದ ನೋಟು ಇದೆ ಇರಾನ್ ಇರಾಕ್ ದೇಶದಲ್ಲ. ಮತ್ತು ಇಲ್ಲಿಯ ಮೌಲ್ಯ ಕಮ್ಮಿ ಅದಕ್ಕೆ. ಅವರು ಅಂದರೆ ಅದು ಪೈಸೆ ಲೆಕ್ಕ ಅಂತ ಲೆಕ್ಕ ಮಾಡಿದ್ರು ಒಂದು ಸಾವಿರದ ಮೇಲೆ, ಸಾವಿರ ಹತ್ತು ಸಾವಿರದ ಒಳಗೆಲ್ಲ ಅದಕ್ಕೆ ಮೌಲ್ಯ ಬರ್ತದೆ. ಮತ್ತು ವಿಶೇಷವಾಗಿ ನನ್ನಲ್ಲಿ ಕೊಚ್ಚಿನ ಅಂಚೆ ಚೀಟಿಗಳಿವೆ.
ಹ್ಮ್ ಹ್ಮ್
ಅಂದರೆ ನೂರು ವರ್ಷ ಮೊದಲದ್ದು ರವಿವರ್ಮ, ರಾಜವರ್ಮ ಅವರದು ಇದು ರಾಜರ ಕಾಲದ್ದು, ಕೊಚ್ಚಿನ ರಾಜರದ್ದು.
ರಾಜರ ಕಾಲ.
ಅನಂತ ಪದ್ಮನಾಭ ದೇಶ ದೇವಸ್ಥಾನದ ಕಾಲದಲ್ಲಿ ಅವರು ಅವರು ಕಟ್ಟಿಸಿದ ಅವರ ಅವರ ಕಾಲದ್ದು ಸ್ಟಾಂಪ್ಗಳು ಒಂದು ಪೈಸೆ, ಎರಡು ಪೈಸೆ, ಪೈ ಪೈ ಈ ಪೈಸೆ ಅಲ್ಲ ಪೈ, ಅಂದರೆ ಒಂದು ರೂಪಾಯಿಗೆ ನೂರ ತೊಂಬತ್ತೆರಡು ಪೈ ಆ ಕಾಲದ್ದು ಸ್ಟಾಂಪ್ಗಳಿದೆ. ಅವರ ಅದರಲ್ಲಿ ಫೋಟೋಗಳು ಇದೆ. ಅಂದರೆ ನಮಗೆ ಈಗ ಈಗದ ಆವಿಷ್ಕಾರಕ್ಕೆ ಅದೊಂದು ಉತ್ತಮ ಉದಾಹರಣೆ. ಆಗಿನ ಕಾಲದ ಉದ ಯಾವುದೆಲ್ಲ ಇದೆಲ್ಲ ಇದೆ ನಮ್ಮ ಈಗ ಅದರಲ್ಲಿ ನಮಗೆ ಅಂದಾಜು ಮಾಡ್ಬೋದು. ಕಲಿಯಲಿಕ್ಕೆ ಕಲಿಯುವ ಮಕ್ಕಳಿಗೆ ತುಂಬ ಅದರಲ್ಲಿ ಪ್ರಯೋಜನ ಉಂಟು.
ಈ ಬೇರೆ ಕಡೆ ಎಲ್ಲೆಲ್ಲ ಪ್ರದರ್ಶನ ಮಾಡಿದ್ದೀರಿ ನೀವು?
ಹಾಂ, ಮಾಡಿದ್ದೇವೆ. ಉಡುಪಿಯಲ್ಲಿ ಮಾಡಿದ್ದೇವೆ, ಮಂಗಳೂರಿನಲ್ಲಿ, ವಿವೇಕಾನಂದ ಕಾಲೇಜಿನಲ್ಲಿ, ಇಲ್ಲಿ ಫಿಲೋಮಿನಾ ಕಾಲೇಜಲ್ಲಿ ಮಾಡಿದ್ದೇವೆ.
ತುಂಬಾ
ಅಷ್ಟು
ಇಲ್ಲಿ ಈ ಸಲ ಮೊದಲು ಫಸ್ಟ್ ಮಾಡಿದ್ರಾ?
ಇಲ್ಲಿ ಇಲ್ಲಿ ಫಸ್ಟ್ ಮಾಡಿ.
ಹಾಂ, ನಾನು ಅಬೂಬಕರ್ ಕಲ್ಲರ್ಪೆ, ಸಂಪ್ಯ ಮುಹ್ಯದ್ದೀನ್ ಜುಮಾ ಮಸೀದ್ ಆಡಳಿತ ಸಮಿತಿಯ ಕಾರ್ಯದರ್ಶಿ. ನಮ್ಮ ಇಲ್ಲಿ ಜಮಾತಿನಲ್ಲಿ ನಾನ್ನೂರಕ್ಕೂ ಹೆಚ್ಚು ಮನೆಗಳು, ನಾನ್ನೂರು ನಾನ್ನೂರೈವತ್ತು ಮನೆಗಳಿವೆ. ಇಲ್ಲಿನ ಅಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಸೇರಿ ಇದೊಂದು ವಸ್ತು ಸಂಗ್ರಹಾಲಯವನ್ನು ಮಾಡಿ ಒಂದು ಎಕ್ಸಿಬಿಷನ್ ಮಾಡುವ ಒಂದು ಯೋಜನೆಯನ್ನು ಹಾಕಿದ್ರು. ಎಲ್ಲ ವಿದ್ಯಾರ್ಥಿಗಳು ಅವರ ಮನೆಯಿಂದ ಮತ್ತು ಅವರ ಸ್ನೇಹಿತರ ಮನೆಯಿಂದ ಎಲ್ಲ ತಂದು ಸಂಗ್ರಹ ಮಾಡಿದರು. ಕೊನೆಗೆ ನಮಗೆ ಇದು ಇನ್ನೂ ಸಾಲದೆನ್ನುವಾಗ ನಾವು ಬಾವಾಜಿಯನ್ನು ಸಂಪರ್ಕಿಸಿ ಅವರಿಂದ ಇರುವ ಎಲ್ಲ ಶೇಖರಣೆಗಳನ್ನು ತಂದು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಇವತ್ತು ಬಹಳ ಸಂತೋಷವಾಗಿದ್ದೇವೆ. ಇವತ್ತು ಬೆಳಿಗ್ಗೆ ನಾವು ಇದಕ್ಕಿಂತ ಮೊದಲು ಗಿಡ ನೆಡುವ ಒಂದು ಕಾರ್ಯಕ್ರಮ ಅರಣ್ಯಾಧಿಕಾರಿ ಅವರ ಒಟ್ಟಿಗೆ ಸೇರಿ ಮಾಡಿದ್ದೆವು. ನಂತರ ಇದನ್ನು ಉದ್ಘಾಟನೆಗೊಂಡಿತು. ಇವತ್ತು ಮದ್ ಇವತ್ತು ಮಧ್ಯಾಹ್ನದವರೆಗೆ ಎಲ್ಲರಿಗೆ, ಈ ಜಮಾತಿನ ಎಲ್ಲರಿಗೆ, ಸಾರ್ವಜನಿಕರಿಗೆ ಮುಕ್ತ ಅವಕಾಶ. ಮಧ್ಯಾಹ್ನ ನಂತರ ನಾವು ಮಹಿಳೆಯರಿಗಾಗಿ, ಜಮಾತಿನ ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ದೇವೆ ಈ ಕಾರ್ಯಕ್ರಮವನ್ನು. ನಂತರ ನಾಳೆ ಈದ್ ಮಿಲಾದ್, ಇದು ಈ ಕಾರ್ಯಕ್ರಮ ಈದ್ ಮಿಲಾದ್ ಪ್ರಯುಕ್ತ ನಾವು ಮಾಡಿದ್ದೇವೆ. ಈಗ ನಾಳೆ ಎಲ್ಲರಿಗೂ, ಸಾರ್ವಜನಿಕ ಎಲ್ಲರಿಗೂ ಇದನ್ನು ನೋಡುವ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಎಲ್ಲರೂ ಇದಕ್ಕೆ ಪ್ರೋತ್ಸಾಹ, ಈ ಅಧ್ಯಾಪಕರ ಮತ್ತು ವಿದ್ಯಾರ್ಥಿಗಳ ಇದೊಂದು ಪ್ರಯತ್ನಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಬೇಕಂತ ಮೂಲಕ ಕೇಳಿಕೊಳ್ತೇವೆ.
ಮಕ್ಕಳು, ಆ, ವಿದ್ಯಾರ್ಥಿಗಳು ಜಮಾತಿನ ಕುಟುಂಬ ಮನೆಗಳಲ್ಲಿ ಏನಿದ್ದಾವೆ ಅವರೆಲ್ಲ ವಸ್ತುಗಳನ್ನು ತಂದಿರಿ ಅಂತ ಹೇಳಿದ್ರಿ.
ಹಾಂ, ಇನ್ನು ಇನ್ನಿದೆ ಆ ರೂಮಲ್ಲಿ ವಿಶೇಷವಾಗಿ ಎಲ್ಲ ಹಳೆ ಕಂಚು, ತಾಮ್ರ ಮತ್ತು ನಾಣ್ಯಗಳು ಮತ್ತು ಪುರಾತನ ಕಾಲದ ವಸ್ತುಗಳೆಲ್ಲ ಅವರ ಮನೆಯಲ್ಲಿದ್ದಂಥ ಎಲ್ಲ ಸಾಮಾನುಗಳನ್ನು ತಂದು ತುಂಬ ಅವರು ಇದು ಮಾಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ ಅದಕ್ಕೆ.
ಏನೆಲ್ಲ ವಸ್ತುಗಳನ್ನು ತಂದಿದ್ದಾರೆ ವಿಶೇಷವಾಗಿ? ಹಾ. ಮನೆಯಲ್ಲಿದ್ದ ಅಂತಂದು.
ಅದೇ ರೀತಿ ಅಧ್ಯಾಪಕರು ಇದಕ್ಕೆ ತುಂಬ ಶ್ರಮಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ನೀಡಬೇಕಂತ ಕೇಳಿಕೊಳ್ತೇನೆ. ನಿಮ್ಮ ಹಾಗೆ ಪತ್ರಿಕಾ ಮಾಧ್ಯಮದವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಜಕರಿಯಾ ಮದನಿ, ಮದ್ರಸಾ ಅಧ್ಯಾಪಕರು, ದಾರುಲ್ ಉಲೂಮ್ ಮದ್ರಸಾ ಸಂಪ್ಯ. Exhibition two K twenty four ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಾಗ ನಮಗೆ ನಮ್ಮ ಮದ್ರಸದ ವಿದ್ಯಾರ್ಥಿಗಳು ಹಾಗೂ ಬಾಬಾ ಹಾಜಿ ಕೂರ್ನಡ್ಕ ಇವರ ಸಂಪೂರ್ಣ ಸಹಕಾರ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳು ಅವರ ಮನೆಯಲ್ಲಿರುವ ಸಾಮಗ್ರಿಗಳು ಮತ್ತು ಅವರ ಕುಟುಂಬದವರ ಅಜ್ಜ ಅಜ್ಜಿ ಮತ್ತು ಅವರ ಆ ಕಡೆ ಈ ಕಡೆ ಎಲ್ಲ ಮನೆಯವರ ಸಾಮಗ್ರಿಗಳನ್ನು ತಂದು ಹಲವಾರು ವಸ್ತುಗಳು, ಅಂದರೆ ನಾವು ಕಾಣದ ಹಲವು ವಸ್ತುಗಳನ್ನು ಕೂಡ ಇಲ್ಲಿ ತಂದು ನಮಗೆ ಸಹಕರಿಸಿದ್ದಾರೆ. ಈ ಪ್ರದರ್ಶನವನ್ನು ಎಲ್ಲರಿಗೂ ಸರ್ವ ಗಂಡಸರು ಹಾಗೂ ಹೆಂಗ ಹೆಂಗಸರು ಎಲ್ಲರಿಗೂ ಕೂಡ ಮುಕ್ತ ಅವಕಾಶವನ್ನು ನಮ್ಮ ಮದ್ರಸಾ ಆಡಳಿತ ಸಮಿತಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಹೌದು.
suddi news ನಮಗೆ ಇಲ್ಲಿ ಬಂದು ಸುದ್ದಿಯನ್ನು ಪ್ರಕಟಿಸುವಂತಹ ಸುದ್ದಿ ನ್ಯೂಸ್ನವರ ರಿಪೋರ್ಟರ್ ಅವರಿಗೂ ಕೂಡ ಧನ್ಯವಾದ ಸಮರ್ಪಿಸುತ್ತೇನೆ.
ನನ್ನ ಮುಖ್ಯ ಹವ್ಯಾಸ ನಾಣ್ಯ ಸಂಗ್ರಹ. ಅದರೊಟ್ಟಿಗೆ ನೋ ಕರೆನ್ಸಿ ನೋಟುಗಳು, ಹಳೆ ಕಾಲದ ಪರಿಕರಗಳು, ತಾಮ್ರದ ಮತ್ತು ಲೋಹದ ಪರಿಕರಗಳು ಮತ್ತು ಅಂಚೆ ಚೀಟಿಗಳು, ಹೀಗೆ ನಾನಾ ಸಂಗ್ ನಾನಾ ವಸ್ತುಗಳ ಸಂಗ್ರಹ ಮಾಡ್ತಾ ಇದ್ದೇನೆ. ಇಲ್ಲಿ ಮೊದಲನೇದಾಗಿ ನಮ್ಮಲ್ಲಿ ನಾಣ್ಯ ಸಂಗ್ರಹದ ಹವ್ಯಾಸ ನನಗೆ ಚಿಕ್ಕಂದಿನಿಂದಲೇ ಬರುತ್ತಿದೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಕೆಲವು ಪುಸ್ತಕಗಳು ಇದೆಲ್ಲ ನಾಣ್ಯ ಸಂಗ್ರಹ ಪಟ್ಟಂತಹ ಬೆಲೆ ಬಾಳುವ ವಸ್ತು ಬೆಲೆ ಬಾಳುವ ಪುಸ್ತಕಗಳು ಇಲ್ಲಿದ್ದಾವೆ ನೋಡಿ. ಕೆಲವು ಸ್ಪೆಷಲ್ ಕಾಯಿನ್ಸ್ ಅಂದರೆ ಭಾರತ ದೇಶದಲ್ಲಿ ಹಲವು ಮೌಲ್ಯದ ಬೇರೆ ಬೇರೆ ಮೌಲ್ಯದ ಬೇರೆ ಬೇರೆ ಕಾಲದ ಕೆಲವು ಕೆಲವು ನಾಣ್ಯ ನಾಣ್ಯಗಳು ಇದರಲ್ಲಿವೆ. ಇದು ಹಳೆ ಕಾಲದಂದರೆ ಇದರಲ್ಲಿ ಹಳೆ ಕಾಲದಂದರೆ ಎರಡು ಒಂದು ಸಾವಿರ ಒಂದೂವರೆ ಸಾವಿರ ಮೊದಲಿಂದ ಎರಡು ಸಾವಿರವರೆಗಿನ ಶಾತವಾಹನದ ಕಾಲದ ಹಿಡಿದು ಹತ್ತನೇ ಶತಮಾನ, ಹನ್ನೊಂದನೇ ಶತಮಾನ, ಅಕ್ಬರ, ಮೊಘಲ್ ಶಾ, ಕೃಷ್ಣರಾಜ ಒಡೆಯರ್, ಹೀಗೆ ಹಲವು ಹಲವು ಡೈನಸ್ಟಿ ಅಂದರೆ ಅವರ ಆಡಳಿತ ಕಾಲದ ನಾಣ್ಯಗಳು ಇದರಲ್ಲಿ. The old coins of the Delhi Sultan kings, Delhi ಸುಲ್ತಾನರ ಮತ್ತು ಮೊಘಲರ ಕಾಲದ ಮೊಘಲ ಖಿಲ್ಜಿ ತುಘಲಕ್ ಕಾಲದ ಹಲವು ನಾಣ್ಯಗಳು, ವಿಶೇಷ ತಾಮ್ರ ನಾಣ್ಯಗಳು, ವಿಶೇಷ ವಿಶೇಷ ವೈವಿಧ್ಯಮಯ ಲೋಹ ಲೋಹಗಳ ತ ನಾಣ್ಯಗಳು ಇದರಲ್ಲಿವೆ. ದೇಶ ಇದು ವಿಶೇಷ ಇದರಲ್ಲಿ ವಿದೇಶದ ವಿದೇಶಿ ನಾಣ್ಯಗಳು ಡ್ರಿಪ್.
ಬೇರೆ ಬೇರೆ ದೇಶಗಳ ವಿವಿಧ ಮೌಲ್ಯದ ವಿವಿಧ ವಿವಿಧ ಲೋಹದ ನಾಣ್ಯಗಳು. ಇದು ವಿಶೇಷ ನಾಣ್ಯಗಳು, ಹೆಚ್ಚಾಗಿ ಬೆಳ್ಳಿಯ ನಾಣ್ಯಗಳೇ ಇದರಲ್ಲಿವೆ. ವಿಶೇಷವಾಗಿ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ ಕೊಚ್ಚಿನ್ ಕೊಚ್ಚಿನ್ ಡೈನಸ್ಟಿ, ಕೊಚ್ಚಿನ್ ರಾಜರು. ನೋಡಿ, ರಾಜರಾಜವರ್ಮ, ರಾಜವರ್ಮ, ಮಹಾರಾಜವರ್ಮ, ಮಹಾರಾಜ ರಾಮವರ್ಮ, ಮಹಾರಾಜ ಕೇರಳವರ್ಮ, ಮಹಾರಾಜ ರವಿವರ್ಮ. ರವಿವರ್ಮ ಕಾಲದ್ದು ಅಂದರೆ ಅನಂತ ಪದ್ಮನಾಭ ದೇವಸ್ಥಾನದ ಆಡಳಿತ ಕಾಲದ ರಾಜರುಗಳ ನೂರು ವರ್ಷ ನೂರು ವರ್ಷ ಸಾವಿರದ ಒಂಬೈನೂರ ಸಾವಿರದ ಮುನ್ ಸಾವಿರದ ಎಂಟುನೂರ ತೊಂಬತ್ತೆರಡು ಸಾವಿರದ ಒಂಬೈನೂರ ನಲವತ್ತರವರೆಗಿನ ವಿವಿಧ ನಾಣ್ಯ, ಒಂದು ಪೈ, ಎರಡು ಪೈ, ಐದು. ಹಾಗೆ ಅಂಚೆ ಅಂಚೆ ಕಾರ್ಡ್ ಅಂಚೆ ಕಾರ್ಡ್ಗಳು, ಬ್ರಿಟಿಷ್ ಕಾಲದ ಅಂಚೆ ನಾಣ್ಯಗಳು ಅಲ್ಲದೆ ವಿಶೇಷ ನೋಟುಗಳಿದೆ, ಕರೆನ್ಸಿಗಳು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರದ್ದು ಒಂದು ಕೋಟಿ ಮೌಲ್ಯದ ನೋಟು, ಅಂದರೆ ಒಂದು ಮೌಲ್ಯ ರೂಪಾಯಿ ಅಲ್ಲ, ಇದು ಅಲ್ಲಿನ ಡಾಲರ್ ಲೆಕ್ಕ. ಅಂದರೆ ಇಲ್ಲಿದ್ದು ಸಾವಿರ ಒಂದು ಎರಡು ಸಾವಿರ ಮೂರು ಸಾವಿರ ಅಂತ ಆಗ್ಬೋದು ನನ್ನ ಅಂದಾಜು. ಮತ್ತು ಐದು ಸಾವಿರದ ಐವತ್ತು ಸಾವಿರದ ನೋಟು ಇದೆ. ಹಾಗೆ ಇದರಲ್ಲಿ ನೋಡಿ, ಇದು ಮೊದಲನೇದಾಗಿ ಪ್ರಥಮವಾಗಿ ಪ್ಲಾಸ್ಟಿಕ್ ನೋಟುಗಳನ್ನು ಮುದ್ರಿಸಿದ ಕೀರ್ತಿ ಇವರಿಗೆ ಬರ್ತದೆ, ಬ್ರೂನೈ ಸುಲ್ತಾನ್. ಹತ್ತು ವರ್ಷ ಮೊದಲು ಬ್ರೂನೈ ಸುಲ್ತಾನ್ ಪ್ಲಾಸ್ಟಿಕ್ ನೋಟುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಆ ನೋಟು ಇದು ಬ್ರೂನೈ ಸುಲ್ತಾನ್ರದ್ದು. ಮತ್ತು ಇದು ಹುಂಡಿ, ಇಲ್ಲಿ ಈಗ ಇದು ಮಾಡ್ತಾ ಅದರ ಬದಲಿಗೆ ಹುಂಡಿ, ಖಾದಿ ಹುಂಡಿ. ಇದು ಐವತ್ತು ವರ್ಷ ಮೊದಲು ಇದು ನೋಟು ಇಂಡಿಯಾ ಭಾರತ ಭಾರತ ಹುಂಡಿ, ಟೂ ರುಪೀಸ್ ಹುಂಡಿ. ಇದು ಇದರಲ್ಲೆಲ್ಲ ಮಿಶ್ರವಾಗಿದೆ ದೇಶ ವಿದೇಶಗಳ ನಾಣ್ಯಗಳು, ಥರ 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 ನಾಣ್ಯಗಳು, ಬೇರೆ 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 ಲೋಹದ ನಾಣ್ಯಗಳು. ಹ್ಞೂ ತೂ ತೂತಿರುವ ಮುಕ್ಕಾಲು ಅಂದರೆ ಹೊಟ್ಟೆ ಮುಕ್ಕಾಲು ಅಂತ ಹೇಳ್ತಾರೆ ಅದು. ಇದು ನೋಡಿ, ಇದರಲ್ಲಿ ವಿಶೇಷವಾಗಿ ಗಾಂಧಿ ತಾತನ ಕಾಲದ ಪಾಕೆಟ್ ವಾಚ್, ಒಂದು ಕಿಸಿ ಸೈಡ್ ಕಿಸಿ ಸೈಡ್ ಪಾಕೆಟ್ನಲ್ಲಿರುವ ಬೆಳ್ಳಿದ ಬೆಳ್ಳಿದ ಇದಿರು ಕವರ್ ಇರೋದು. ಹಾಗೆ ಇದು ಸುಣ್ಣದ ಕರಡಿಗೆ, ಅಜ್ಜಿ ಇನ್ನೂರು ವರ್ಷ ಮೊದಲೆಲ್ಲ ವೀಳ್ಯದೆಲೆ ಜಿಗಿಯಲಿಕ್ಕೆ ಅಜ್ಜಿ ಒಂದು ಅಜ್ಜ ಅಜ್ಜಿಯಂದಿರು ಉಪಯೋಗಿಸಿದ ಸುಣ್ಣದ ಕರಡಿಗೆ. ಹಾಗೆ ನಶ ನಶ ಸೇವೆ ಹವ್ಯಾಸ ಇತ್ತು ಆ ಕಾಲದಲ್ಲಿ, ಈಗಲೂ ಇದೆ ಕೆಲವರಿಗೆ, ಈಗ ಅದು ಕಮ್ಮಿ ಆಗ್ತಾ ಬಂದಿದೆ. ಹವ್ಯ ನಶ ಸೇವೆ ಬೆಳ್ಳಿದ್ದು ನಶ್ಯದ ಕರಡಿಗೆ. ಇದೊಂದು ನೂ ಇದೊಂದು ನೂರು ವರ್ಷ ಮೊದಲಿನ ಪವಿತ್ರ ಕುರಾನ್ನ ಒಂದು ಪ್ರತಿ, ನೂರು ಸಾವಿರದ ನೂರು ವರ್ಷದ ಮೊದಲಿದ್ದು, ಹಳೆ ಕಾಲದ್ದು. ನಮ್ಮ ಅಜ್ಜಿಯರು ಅಜ್ಜ ಅಜ್ಜಿಯರು ಓದ್ತಿದ್ದಂಥ ಕುರಾನ್ ಪ್ರತಿಯೊಂದು ತಂಪು ಪಾನೀಯವನ್ನು ಶೇಖರಿಸಲಿಕ್ಕಾಗಿ ಇದರಲ್ಲಿ ಒಳಗೆ ಬಾಟ್ಲಿದೆ. ಬಾಳಿಯಲ್ಲಿ ಇದು ಇದೊಂದು ತೆಕೆಯಲ್ಲಿ ತಯಾರಿಸಿದಂಥ ಒಂದು ಇದು ಸ್ವಲ್ಪ ಹಾಳಾಗಿದೆ. ಇದರಲ್ಲಿ ಬಾಟ್ಲಿ ಇದೆ ಒಳಗೆ, ಬಾಟ್ಲಿಯಲ್ಲಿ ಶರ್ಬತ್ ಅಥವಾ ಮದ್ಯವನ್ನು ಮದ್ಯವನ್ನು ಬ್ರಿಟಿಷರ ಕಾಲದಲ್ಲಿ ಬಂದು ಹಾಕಿ ಅದಕ್ಕೆ ಹಾಗೆ ತುಂಬಿಸಿಡುವುದು. ಒಂದು ಎಂಟು ಎಂಟು ದಿವಸ ಎಂಟು ಹತ್ತು ಅಲ್ಲ ಒಂದು ತಿಂಗಳವರೆಗೆ ಅದು ಹಾಳಾಗದಿರ್ತದೆ. ಅದೇ ಇದರಲ್ಲಿ ತಂಪು ಇರ್ತದೆ.
ನೂರು ಇನ್ನೂರು ವರ್ಷಗಳ ಹಿಂದೆ ಕಾಲದ ಪೂರ್ವಕಾಲದಲ್ಲಿ ನಮ್ಮ ಹಿರಿಯಂದಿರು ಉಪಯೋಗಿಸಿದ ಪರಿಕರಗಳು ಕಂಚದು, ಹಿತ್ತಾಳೆ, ತಾಮ್ರ. ನೋಡಿ, ಇದು ತುಪ್ಪಳ ಅಂತ ಹೇಳ್ತೇವೆ. ಕರಣ, ಇದು ಕಜ ಖಜನ ಕಣಜ ಕಣಜ ಖಜನದ ಬೇರೆ ಬೇರೆ ಪರಿಕರಗಳು. ಈಗ ಪ್ಲಾಸ್ಟಿಕ್ನಲ್ಲಿ ಬೇಕಾದಂತಹ ವಸ್ತುಗಳು ಸಿಗ್ತದೆ ಮಸಾಲೆ ವಸ್ತುಗಳನ್ನು ಸಂಗ್ರಹಿಸಲಿಕ್ಕೆ. ಮೊದಲನೇ ಕಾಲದಲ್ಲಿ ಮರದಿಂದ ತಯಾರಿಸಲಾದ ಇದು ಮಸಾಲೆ ಮಸಾಲೆ ಸಂಗ್ರಹಿಸುವಂಥ ಒಂದು ಪಾತ್ರೆ. ಹಾಗೆ ಮಜ್ಜಿಗೆ ಮಾಡುವಂಥದ್ದು. ಇದು ರೊಟ್ಟಿ ಮಣೆ ಹಾಗೂ ಸೇವಿಗೆ ಮಣೆ, ರೊಟ್ಟಿ ಮಣೆ. ಈಗ ಮಿಷನ್ನಲ್ಲಿ ಒತ್ತಿ ಒಂದು ಮಿನಿಟಿಗೆ ಐದಾರು ರೊಟ್ಟಿ ಮಾಡ್ತಾ ಇದು ಮೊದಲು ಒಂದು ಮೂರು ನಿಮಿಷ ಬೇಕಾಗ ಮೂರೈದು ನಿಮಿಷ ಬೇಕಾಗ್ತದೆ ರೊಟ್ಟಿ ಮಾಡಲಿಕ್ಕೆ. ಅಕ್ಕಿ ರೊಟ್ಟಿಯನ್ನು ತಯಾರಿಸುವಂಥ ಅದರ ರುಚಿಯೇ ಬೇರೆ. ಅಕ್ಕಿ ರೊಟ್ಟಿ ಮಾಡುವಂಥ ರಾಟೆ ಈಗೆಲ್ಲ ಅಪರೂಪ ಆಗಿದೆ ರಾಟೆ. ಇದೆಲ್ಲ ಮಜ್ಜಿಗೆ ತುಪ್ಪ ಎಲ್ಲ ಮಾಡಲಿಕ್ಕೆ ಉಪಯೋಗವಂಥ ಒಂದು ಪರಿಕರ, ಮರದ್ದು. ಚೆಂಡಮಣೆ ಈಗ ಮೊಬೈಲ್ನಲ್ಲಿ ಮೊಬೈಲ್ ಕೈಲಿ ಹಿಡಿದು ಕಾಲ, ಆ ಕಾಲದಲ್ಲಿ ಚೆನ್ನಮಣೆಯಲ್ಲಿ ಆಡುತ್ತಿದ್ದರು. ಇದೊಂದು ಪ್ರತ್ಯೇಕ ಪಾದುಕೆ, ಇದು ಮರದ ಪಾದುಕೆ. ಅಂದರೆ ನಾವು ಮೆಡ್ಕಡಿ ಅಂತ ಹೇಳ್ತೇವೆ, ಮುಟ್ಟಬೇಡ, ಮೆದುಕಡಿ ಅಂತ ಹೇಳ್ತೇವೆ. ಇದು ನಮಾಜು ಮಾಡಲಿಕ್ಕೆ ನಾವು ಕೈಗೆ ಅಂಗಸ್ನಾನ ಮಾಡಿ ಕಾಲು ತೊಳೆದು ಬರುವಾಗ ಮಣ್ಣಾಗದಂತೆ ಇದರಲ್ಲೇ ಇದರಲ್ಲಿ ಕೈ ಕಾಲು ಮಣ್ಣು ಪುನಃ ಮಣ್ಣಾಗದಂತೆ ಕೆಸರಾಗದಂತೆ ಉಪಯೋಗಿಸುವಂಥ ಒಂದು ಪರಿಕರ ಮೆತ್ಕಡಿಯಿಂದ ನಾವು ಹೇಳ್ತೇವೆ. ಹಿಂದಿನ ಸ್ವಾಮಿಗಳು ಹಾಕುತ್ತಿದ್ದರು, ಅದು ಸ್ವಲ್ಪ ತೆಳ್ಳಗೆ, ಇದು ದಪ್ಪ. ಇದೊಂದು ವಿಶೇಷ ವಸ್ತು ಅಂದರೆ ತೊಪ್ಪಿ ತಯಾರು ಮಾಡುವಂಥ ಒಂದು ಮುನ್ನೂರು ವರ್ಷ ಮೊದಲಿನ ಟೊಪ್ಪಿಯನ್ನು ಸೈಜ್ ಮಾಡಲಿಕ್ಕೆ, ಟೊಪ್ಪಿ ರೌಂಡಾಗಿ ವೃತ್ತಾಕಾರದಲ್ಲಿ ಆಗಬೇಕಾದಾಗ ಸೆಟ್ ಮಾಡಲಿಕ್ಕೆ ಬೇಕಾಗಿರುವಂಥ ಇದು ಇದು ಸೂಫಿ ಫಕೀರರು ಸೂಫಿ ಫಕೀರರು ಉಪಯೋಗಿಸುವಂಥ ಮಾಲೆ, ಕುತ್ತಿಗೆಯಲ್ಲಿ ಆಗೋ ಮಾಲೆ. ಇದು ನಾವೊಂದು ನೂರು ವರ್ಷ ಮೊ ಐವತ್ತು ವರ್ಷ ಮೊದಲು ಅದೇ. ಇದು ಸಿಡಿ ಅಂದರೆ ಗ್ರಾಮ್ ಫೋನ್ ಇದ್ದು ಪ್ಲೇಟ್, ಗ್ರಾಮ್ ಫೋನ್ ಪ್ಲೇಟ್. ಇದರಲ್ಲಿ ಒಂದರಲ್ಲಿ ಒಂದು ಸೈಡಲ್ಲಿ ಎರಡು, ಒಂದು ಸೈಡ್ ನಾ ಎರಡು, ನಾಲ್ಕು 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 ಎಂಟು ಪದ್ಯಗಳು ಇರ್ತದೆ ಇದರಲ್ಲಿ. ಇದೊಂದು ಹತ್ತು ಹತ್ತು ಒಂದು ಹತ್ತು ವರ್ಷ ಬಾಳಿಕೆ ಬರ್ತದೆ, ಮತ್ತೆ ಹಾಳಾಗಿ ಹೋಗ್ತದೆ. ಅದು ಸೂಜಿ ಹಾಕಿ ಸೂಜಿಯಲ್ಲೇ ತಿರುಗುವ ಅದು ಹಾಕುವಂಥದ್ದು.
ಗ್ರಾಮ್ಫೋನ್ ಪ್ಲೇಟ್, ಕ್ಯಾಸೆಟ್, ಇದೊಂದು ಹತ್ತು ಹತ್ತು ಇಪ್ಪತ್ತು ವರ್ಷ ಮೊದಲಿನ, ಅದು ಈಗ ಅದು ಅಪರೂಪವಾಗಿದೆ. ಮೊದಲನೇ ಅದೊಂದು ಅದಕ್ಕೆ ಬೇ ಹೆಸರು ನನಗೆ ಈಗ ಮರೆತು ಹೋಗಿದೆ. ಪಾತ್ರೆ ತೊಳೆಯಲಿಕ್ಕೂ ಮಕ್ಕಳನ್ನು ಮ ಸ್ನಾನ ಮಾಡಿಸಲಿಕ್ಕೂ ಉಪಯೋಗಿಸುವಂಥ ಪಾತ್ರೆ. ಸ್ವಾತಂತ್ರ್ಯ ನಂತರ ಪ್ರಥಮವಾಗಿ ತಯಾರಿಸಿದ ಒಂದು ಸಾವಿರ ರೂಪಾಯಿ ನೋಡಿ, ಒಂದು ಸಾವಿರ ಮೌಲ್ಯದ ನೋಟು. ಸ್ವಾತಂತ್ರ್ಯ ನಂತರ ಪ್ರಥಮವಾಗಿ ಭಾರತ ಸರ್ಕಾರದಿಂದ ನೋಟು. ಹಾಗೆ ಗಾಂಧಿ, ಇರಾಕಿನ ಮಾಜಿ ಅಧ್ಯಕ್ಷ ವಿಜ ವಿವಾದಿತ ಮನುಷ್ಯ ಸದ್ದಾಂ ಹುಸೇನ್ರ ಕಾಲದ ನೋಟು. ಜರ್ಮನ್ ದೇಶದ ಸಾವಿರದ ಒಂಬೈನೂರ ಹದಿನೆಂಟರದ್ದು, ಸೋವಿಯತ್ ರಷ್ಯಾ ಸಾವಿರದ ಒಂಬೈನೂರ ಒಂಬತ್ತರ ನೋಟು. ಅಂದರೆ ನೂರ ಹದಿನಾಲ್ಕು ವರ್ಷ ಆಯಿತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾದಿಕ ಹನೀಫಿ. ನನ್ನ ಊರು ಕುಂಬ್ರ. ನಾನು ಈ ಸಂಪ್ಯ ಜಮಾತಿನ ಅಧೀನದಲ್ಲಿರುವ ದಾರುಲ್ ಉಲೂಮ್ ಮದ್ರಸದ ಅಧ್ಯಾಪಕ. ನಾವು ಇಲ್ಲಿ ಒಂದು ಹತ್ತನೇ ತರಗತಿವರೆಗೆ ಮದ್ರಸ ತರಗತಿ ಬೆಳಿಗ್ಗೆ ಮತ್ತು ಸಂಜೆ ತನ ನಡೀತಾ ಇದೆ. ಇಲ್ಲಿ ಬಹುಶಃ ನಮ್ಮ ಏಳು ಅಧ್ಯಾಪಕರು ನಮ್ಮ ಈ ಮದ್ರಸದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಮ್ಮ ಈ ಒಂದು ಕಾರ್ಯಕ್ರಮ, ನಾವು ಈ ಒಂದು ಕಾರ್ಯಕ್ರಮ ಮಾಡಲು ಮೂಲ ಉದ್ದೇಶ, ಪ್ರತಿ ವರ್ಷ ನಾವು ನಮ್ಮ ಪ್ರವಾದಿ ಪೈಗಂಬರರ ಜನ್ಮದಿನ ನಾವು ಕೊಂಡಾಡ್ತೇವೆ. ಈ ವರ್ಷ ನಮ್ಮ ಆ ಪ್ರವಾದಿ ಜನ್ಮದಿನದ ಪ್ರಯುಕ್ತವಾಗಿ ಮದ್ರಸ ಮಕ್ಕಳಿಗೆ ನಾವೊಂದು ಕಾರ್ಯಕ್ರಮ, ಸಾಂಸ್ಕಾರಿಕ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ಕೊಡ್ತಾ ಇದ್ದೇವೆ. ಈ ವರ್ಷ ಸ್ವಲ್ಪ ಒಂದು ವ್ಯತ್ಯಸ್ತವಾಗಿ, ಒಂದು ವೆರೈಟಿಯಾಗಿ ಮಕ್ಕಳಿಗೆ ಒಂದು ಒಂದು ಟಾಸ್ಕ್. ಯಾಕಂದರೆ ಹಿಂದಿನ ಕಾಲದ ಜನರು ಅವರು ಉಪಯೋಗಿಸಿದ ಪರಿಕರಗಳು, ಸಾಮಗ್ರಿಗಳು ಬಹುಶಃ ನಾನು ಸಹ ನೋಡಲಿಕ್ಕೆ ಇರಲಿ ಇರಲಿಕ್ಕಿಲ್ಲ. ಅಂತಹ ಒಂದು ಕಾರ್ಯಕ್ರಮ ನಾವು ಎಲ್ಲ ಏಳು ಅಧ್ಯಾಪಕರು ಒಟ್ಟುಗೂಡಿ ಒಂದು ತೀರ್ಮಾನ ಕೈಗೊಂಡಾಗ ಎಲ್ಲರೂ ಎಲ್ಲರೂ ಬಹುಶಃ ಎಲ್ಲರೂ ನಾವು ಸಪೋರ್ಟ್ ಕೊಟ್ಟು ನಮಗೆ ನಾವು ಆ ಒಂದು ಮಾಹಿತಿಯನ್ನು ನಮ್ಮ ಜಮಾತಿನ ಕಾರ್ಯಕಾರಿ ಸಮಿತಿಗೆ ತಿಳಿಸಿದಾಗ ಅವರು ಬಹಳ ಪ್ರೀತಿಯಿಂದ ನಮಗೆ ಅದಕ್ಕೆ ಪರ್ಮಿಷನ್ ಕೊಟ್ಟು ಮಾಡಿ, ನಾವು ನಿಮ್ಮ ಜೊತೆ ಇದ್ದೇವೆ. ಅದರಲ್ಲಿ ನಮ್ಮ ಈ ಜಮಾತಿನ ಅಧ್ಯಕ್ಷರಾದ ಬಹುಶಃ ಮೂವತ್ತು ವರ್ಷಗಳ ಕಾಲ ನಮ್ಮ ಈ ಜಮಾತಿಗೆ ನೇತೃತ್ವ ಕೊಡುತ್ತಿರುವ ನಮ್ಮ ಸಂಪೆ ಜಲೀಲ್ ಹಾಜಿ ಅವರು ಅವರ ನಿರ್ ಅವರು ನಮಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಮಾತ್ರವಲ್ಲ, ನಮ್ಮ ಜಮಾತಿನ ನಿಜಾರ್ ಮತ್ತು ಕಾರ್ಯಕಾರಿ ಸಮಿತಿಯ ಕಾರ್ಯದರ್ಶಿ ಮತ್ತು ನಮ್ಮ ಇವರು ಅಬೂಬಕರ್ ಕಲ್ಲರ್ಪ ಎಲ್ಲರ ಸಪೋರ್ಟಿನಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಾಗ ಈ ಒಂದು ವಿಷಯ ಮಕ್ಕಳಿಗೆ ತಿಳಿಸಿದಾಗ ಮಕ್ಕಳು ಬಹಳ ಪ್ರೀತಿಯಿಂದ, ಅವರಿಗೆ ಪ್ರಥಮವಾಗಿ ಪ್ರಾರಂಭದಲ್ಲಿ ಅವರಿಗೆ ಸ್ವಲ್ಪ ಹೆದರಿಕೆ ಆಯಿತು, ಎಲ್ಲಿಂದ ನಾವು ಕಲೆಕ್ಟ್ ಮಾಡೋದು ಅಂತ. ಹಿಂದಿನ ಕಾಲದ ಈ ವಸ್ತುಗಳನ್ನು ಹೇಗೆ ಕಲೆಕ್ಟ್ ಮಾಡೋದು ಸ್ವಲ್ಪ ಹೆದರಿಕೆ, ಅದರ ಒಂದು ನರ್ವಸ್, ಎಲ್ಲಿಂದ ಮಾಡೋದು ಅಂತ. ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಎಲ್ಲಿಂದಾದರೂ ನಿಮ್ಮ ಸ್ನೇಹಿತರ, ತಂದೆಯ ಸ್ನೇಹಿತರ ಅಲ್ಲ ನಿಮ್ಮ ತಾಯಿಯ ಸ್ನೇಹಿತ ಅವರ ಬಳಿ ಇರ್ಬೋದು, ನೀವು ಅದರ ಬಗ್ಗೆ ಮಾಹಿತಿ ಕೊಡಿ ನಿರಂತರವಾಗಿ. ಈ ಥರ ನಾವು ಹೇಳಿದಾಗ ಮಕ್ಕಳು ಬಹಳ ಖುಷಿಯಿಂದ ಬಹಳ ಖುಷಿಯಿಂದ ಈ ಒಂದು ವೆರೈಟಿ ವ್ಯತ್ಯಸ್ತ ಕಾರ್ಯಕ್ರಮ ಅವರಿಗೆ ಬಹಳ ಬಹಳ ಖುಷಿಯಾಯಿತು. ಅವರೆಲ್ಲರಿಗೂ ಅವರ ಮನೆಯಲ್ಲಿ ತಂದೆ ತಾಯಿಗೂ ಮತ್ತು ಅವರ ಸ್ನೇಹಿತರಲ್ಲಿ ಈ ಒಂದು ಮಾಹಿತಿ ಕೊಟ್ಟಾಗ ಬಹು ನಾವು ನಿರೀಕ್ಷಿಸಿರಲಿಲ್ಲ ಇಂಥ ಒಂದು ಸಾಮಾನು ಅವರು ತಂದು ಇಲ್ಲಿ ಸೆಟ್ ಮಾಡ್ಬೋದು ಅಂತ ಅಂತಲ್ಲ. ಮತ್ತು ಇದೆಲ್ಲ ಪರಿಕರ ನೋಡಿ, ಇದು ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆಗಳು. ಈ ಮಣ್ಣಿನ ಮಡಿಕೆಯಲ್ಲಿ ಪದಾರ್ಥ ಮಾಡಿದರೆ ರೋಗ ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅದು ಖಂಡಿತ ನೂರು ಶತಮಾನ ಕರೆಕ್ಟ್ ವಿಷಯ ಅದು.
ಮೊಯ್ಯದ್ದೀನ್ ಜಮ್ಮಾ ಮಸೀದಿ ಸಂಪ್ಯದವರು ಒಂದು ಒಳ್ಳೆಯ
ವಿದ್ಯಾರ್ಥಿಗಳು.
ಹಳೆ ವಸ್ತುಗಳ ಒಂದು ವಸ್ತು ಪ್ರದರ್ಶನವನ್ನು ಇಲ್ಲಿ ಮಾಡಿದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳನ್ನು ಕೂಡ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಮೆಲ್ಲ ಮೆಲ್ಲ.
ಇದೊಂದು ಒಳ್ಳೆಯ ಒಂದು ವಸ್ತು ಪ್ರದರ್ಶನ. ಯಾಕಂತ ನಾನೀಗ ನೋಡಿದಾಗ ಇದರಲ್ಲೆಲ್ಲ ಹಳೆಯ ವಸ್ತುಗಳು ಎಲ್ಲ ಇದರಲ್ಲಿ ಕಾಣ್ತದೆ. ಈ ಇದರಲ್ಲಿ ಜೊತೆಯಲ್ಲಿ ನಾನೊಂದು ವಿಶೇಷವಾಗಿ ಇದರಲ್ಲಿ ಪರಿಗಣಿಸಿದಂತ ಹೇಳಿದರೆ, ಮಸೀದಿಯ ಹಳೆಯ ಚಿತ್ರಣಗಳು ಎಲ್ಲ ಇದೆ. ಅದರಲ್ಲಿ ದೇವಸ್ಥಾನ ದೈವಸ್ಥಾನಗಳನ್ನು ಕೂಡ ಇಟ್ಟಿದ್ದಾರೆ. ಇದೊಂದು ಎಲ್ಲ ಜಾತಿ ಧರ್ಮದವರ ಧರ್ಮದವರಿಗೆ ಒಂದು ವಿಶೇಷ ಸಂದೇಶವನ್ನು ಕೊಡ್ತದೆ. ಎಲ್ಲರೂ ಬಂದು ಇದನ್ನು ವೀಕ್ಷಣೆ ಮಾಡಬೇಕು. ಯಾಕಂದರೆ ನಮ್ಮ ಹಳೆಯ ವಸ್ತುಗಳನ್ನು ನಾವು ಮರೆಯುವಂಥ ಪರಿಸ್ಥಿತಿಯಲ್ಲಿ ಇದ್ದೇವೆ. ಹೊಸ ಯುಗಕ್ಕೆ ಬಂದಿದ್ದೇವೆ. ಎಲ್ಲ ಹೋಟೆಲು ಪ್ಯಾಕ್ಡ್ ಐಟಮ್ಗೆ, ಅಂದರೆ ಫೋನ್ ಮಾಡಿದ ಕೂಡಲೇ ಬರುವಂಥ ಆಹಾರ ಪದಾರ್ಥಗಳಿಗೆ ನಾವು ಮಾರು ಹೋಗಿದ್ದೇವೆ. ಆದರೆ ನಮ್ಮ ಮಕ್ಕಳಿಗೆ ನಾವು ಹಿಂದೆ ಯಾವ ರೀತಿಯಲ್ಲಿ ಅಳತೆ ಮಾಡ್ತಾಯಿದ್ದೀವಿ, ಯಾವ ರೀತಿಯಲ್ಲಿ ಹಾಲನ್ನು ತಗೊಳ್ತಾ ಇದ್ವಿ, ತೂಕ ಯಾವ ರೀತಿ ಇತ್ತು, ವೇಯಿಂಗ್ ಮಿಷಿನ್ ಯಾವ ರೀತಿ ಇತ್ತು, ರೇಡಿಯೋ ಹೇಗಿತ್ತು, ಆನಂತರ ಕ್ಲಾಕ್ಸ್ ಎಲ್ಲ ಹೇಗಿತ್ತು, ಎಲ್ಲದನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಒಳ್ಳೆಯ ಒಂದು ಎಕ್ಸಿಬಿಷನ್ ಇದು. ಎಲ್ಲರೂ ಬಂದು ನಾಳೆ ಸಂಜೆ ತನಕ ಇದು ನಡೀತದೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ನೋಡುವಂಥ ಒಂದು ವ್ಯವಸ್ಥೆಗಳಿದೆ. ತಾವೆಲ್ಲ ಬಂದು ಮಕ್ಕಳಿಗೆ ಇದನ್ನು ತೋರಿಸುವುದು, ಮತ್ತು ಹಿರಿಯರು ಕೂಡ ಎಷ್ಟೋ ಜನ ಇಲ್ಲಿದ್ದ ಐಟಮನ್ನು ಎಷ್ಟೋ ಜನ ದೊಡ್ಡವರು ಕೂಡ ನೋಡಿರಲಿಕ್ಕಿಲ್ಲ. ಇದು ಒಳ್ಳೆಯ ಒಂದು ವಸ್ತು ಸಂಗ್ರಹ ಮಾಡಿದ್ದಾರೆ. ಸಾರ್ವಜನಿಕರು ಬಂದು ಇದನ್ನು ನೋಡುವಂಥ ಕೆಲಸ ಆಗುತ್ತೆ.
Thank you.
ನಾನು ಅಶ್ರಫ್ ಸಂಪ್ಯ, ಈ ಊರಿನ ಈ ಮಹಲ್ಲಿನ ಒಂದು ಮನೆಯ ಸದಸ್ಯನಾಗಿ ಮಾತಾಡ್ತಾ ಇದ್ದೇನೆ. ಸಂಪ್ಯ ಈ ಒಂದು ಮಸೀದಿಯ ಅಧೀನದಲ್ಲಿರುವಂತಹ ಎಸ್ ಕೆ ಬಿ ವಿ ಇದರ ಆಯೋಜನೆಯಲ್ಲಿ ನಡೆಯುವಂತಹ ವಸ್ತು ಪ್ರದರ್ಶನ ಕಾರ್ಯಕ್ರಮ ಬಹಳಷ್ಟು ವಿಶಿಷ್ಟವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಯಾಕಂತ ಹೇಳಿದರೆ ಪುರಾತನ ಕಾಲದ ನಾಣ್ಯಗಳಾಗಿರ್ಬೋದು, ವಿದೇಶಗಳ ನಾಣ್ಯಗಳಾಗಿರ್ಬೋದು, ರಾಜರ ಕಾಲದ ಕೆಲವೊಂದು ನಾಣ್ಯಗಳು, ಆವಾಗ ಆ ಕಾಲದಲ್ಲಿ ಬೆಲೆ ಬಾಳುವ ವಸ್ತುಗಳು ಇದೆ. ಅದೇ ರೀತಿ ನಾವು ಆ ಕಡೆ ನೋಡಿದ್ದೇವೆ, ಕೆಲವೊಂದು ಹಿರಿಯ ವ್ಯಕ್ತಿಗಳ ಆ ಒಂದು ಕಾಲ ಸಮಯ ಅವಧಿಯಲ್ಲಿ ಉಪಯೋಗಿಸಿದಂಥ ವಸ್ತುಗಳು ಕೂಡ ಇದೆ. ಅದರಲ್ಲಿ ನೋಡುವಾಗ ಹಳೆಯ ಕಾಲದ ಮೆರುಗು ಮತ್ತೊಮ್ಮೆ ಲಭಿಸುವಂತಾಗಿದೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ಈ ಊರಿನ ಸರ್ವ ಧರ್ಮದವರಿಗೂ ಕೂಡ ಬಂದು ನೋಡುವ ಅವಕಾಶ ಈ ಮಹಲ್ಲಿನ ಜಮಾತ್ ಕಮಿಟಿಯವರು ನೆರವೇರಿಸಿದ್ದಾರೆ. ಅದೇ ರೀತಿ ಈ ಮಸೀದಿಯ ಹಳೆಯ ಕಾಲ ಸಾವಿರದ ಒಂಬೈನೂರ ಎಂಬತ್ತೇಳರ ಮಸೀದಿಯ ಒಂದು ಫೋಟೋ ಇದೆ. ಅದೇ ರೀತಿ ಪುತ್ತೂರಿನ ಪ್ರತಿಷ್ಠಿತ ಮಹಾಲಿಂಗೇಶ್ವರ ದೇವಸ್ಥಾನದ ಕೂಡ ಒಂದು ಫೋಟೋ ಇದೆ. ವಿಕ್ಟರ್ಸ್ ಚರ್ಚಿದು ಕೂಡ ಒಂದು ಫೋಟೋ ಇದೆ. ಸೌಹಾರ್ದತೆಯ ನಾಡಾಗಿದೆ ನಮ್ಮ ಈ ಸಂಪ್ಯ. ಹಲವು ಕೆಲವು ದಿನಗಳ ಹಿಂದೆ ಒಂದು ಇಲ್ಲಿ ಒಂದು ಕಾರ್ಯಕ್ರಮವಾಗಿತ್ತು, ಸೌಹಾರ್ದತೆ ಕಾರ್ಯಕ್ರಮ. ಅದೇ ರೀತಿ ಒಂದೊಂದು ಕಾರ್ಯಕ್ರಮದಲ್ಲಿ ಕೂಡ ತಮ್ಮ ಊರು ಬಹಳಷ್ಟು ಎಲ್ಲ ಊರಿಗೆ ಮಾದರಿಯಾಗ್ತಾ ಇದೆ. ಖಂಡಿತ ಇಂತಹ ಕಾರ್ಯಕ್ರಮ ಇನ್ನು ಮುಂದಕ್ಕೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಆಯೋಜನೆ ಮಾಡಿದ್ದೇವೆ. ಇದು ಈ ಊರಿನ ಹಿರಿಯರು, ಅದೇ ರೀತಿ ಅಧ್ಯಾಪಕರು ವೃಂದದವರು ಮಾಡಿದಂತಹ ಈ ಒಂದು ಪ್ರಥಮ ಪ್ರಯತ್ನ ಇದು. ಯಾಕಂತ ಹೇಳಿದರೆ ಇಂಥ ಪ್ರಯತ್ನಗಳು ನಾನು ದೊಡ್ಡ ದೊಡ್ಡ ಎಕ್ಸಿಬಿಷನ್ ಹಂತದಲ್ಲಿ ಕಂಡಿದ್ದೇವೆ. ಸಣ್ಣ ಸಣ್ಣ ಮಹಲ್ಲಲ್ಲಿ, ಜಮಾತಲ್ಲಿ ಇದು ಮೊದಲನೇದಾಗಿ ಆಗಿದೆ. ಎಲ್ಲ ಮಹಲ್ಲಲ್ಲಿ ಕೂಡ ಇಂತಹ ವಸ್ತುಗಳ ಶೇಖರಣೆ ಆಗಬೇಕು, ಅದರ ಮಹತ್ವವನ್ನು ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಕೊಂಡೊಯ್ಯಬೇಕು. ಅದೇ ರೀತಿ ಹಳೆಯ ಕಾಲದ ರೇಡಿಯೋ ಆಗಿರ್ಬೋದು, ಗಡಿಯಾರ ಆಗಿರ್ಬೋದು, ಆವಾಗಿನ ಕಾಲದಲ್ಲಿ ಬೆಳಕು ಯಾವ ರೀತಿಯಲ್ಲಿ ಉಪಯೋಗ ಉಪಯೋಗಿಸ್ತಾ ಇದ್ರು. ಈಗಿನ ಕಾಲದಲ್ಲಿ ಎಲ್ಲ ಕಡೆ ಹೋದರೂ ಕೂಡ ವಿದ್ಯುತ್ ಅಲಂಕರಿತವಾಗಿದೆ. ಆದರೆ ಆ ಕಾಲದಲ್ಲಿ ಆ ಕತ್ತಲು ತುಂಬಿದರೂ ಕೂಡ ಒಂದು ಲ್ಯಾಂಪ್ ಆಗಿರ್ಬೋದು, ಮತ್ತು ತುಳು ಭಾಷೆಯಲ್ಲಿ ಚುಮಣಿ ಅಂತ ಹೇಳ್ತಾರೆ, ಆ ರೀತಿಯ ಹಲವಾರು ವಿಶಿಷ್ಟ ರೈತರು ಉಪಯೋಗಿಸುವಂಥ ವಸ್ತುಗಳಿದೆ. ಮತ್ತು ಮನೆಯಲ್ಲಿ ಆಹಾರ ಪದಾರ್ಥನ ಬೇಯಿಸಲಿಕ್ಕೆ ಉಪಯೋಗಿಸುವಂಥ ವಸ್ತುಗಳಿದೆ. ಇದನ್ನೆಲ್ಲ ನೋಡುವಾಗ ಹಳೆಯ ಕಾಲದ ವೈಶಿಷ್ಟ್ಯವಾದಂತಹ ಆ ಒಂದು ಮೆರುಗನ್ನು ಸಂಪ್ಯದ ಈ ಊರಿನ ಜನತೆ ಮಾಡಿದ್ದಾರೆ ಅಂತೇಳಿ ನನಗೆ ಹೆಮ್ಮೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಊರಿನಾಗಿರ್ಬೋದು, ಪುತ್ತೂರಿನ ಸರ್ವ ಧರ್ಮದ ಮಹನೀಯರನ್ನು ನಾವು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರಯತ್ನ ಮತ್ತು ಸಹಕಾರ ಇದ್ದರೆ ಇನ್ನು ಮುಂದಕ್ಕೂ ಇಂತಹ ಆಯೋಜನೆ ನಾವು ಬಹಳಷ್ಟು ಪೂರ್ವಯೋಜಿತವಾಗಿ ಬಹಳಷ್ಟು ಕುತೂಹಲಭರಿತವಾದ ಕಾರ್ಯಕ್ರಮ ನಾವು ಮಾಡ್ತೇವೆ ಅಂತೇಳಿ ಆಶಿಸ್ತಾ ಇದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.